ಹಲೋ ಎವ್ರಿಒನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತು ಬಂದು ಸ್ಯಾಟರ್ಡೇ ಆಗಿದೆ. ಇವತ್ತು ನಾವು ಊರಿಗೆ ಹೋಗಬೇಕು ಅನ್ನೋ ಪ್ಲ್ಯಾನಿಂಗಲ್ಲಿದ್ದೀವಿ. ನಮ್ಮ ಮನೆಯವರು ಒಂದು ಸ್ವಲ್ಪ ಬಾಡಿಗೆ ಇದೆ, ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ನಾನು ಇವಾಗ ಜಸ್ಟ್ ಎದ್ದೆ. ಟೈಮ್ ನೋಡಿ,
ಬೆಳಗ್ಗೆ ಏಳು ಕಾಲಾದ್ರೂ ಫುಲ್ ಫಾಗ್ ಆಗಿಬಿಟ್ಟಿದೆ. ಸಿಕ್ಕಾಪಟ್ಟೆ ಮಂಜು ಬಿದ್ದಿದೆ. ಜೊತೆಗೆ ಸೂರ್ಯ ಬೇರೆ ಇನ್ನೂ ಬಂದೇ ಇಲ್ಲ. ಪಕ್ಕದಲ್ಲಿರುವಂಥ ಬಿಲ್ಡಿಂಗ್ ಸಹ ಫುಲ್ ಬ್ಲರ್ರಾಗಿ ಕಾಣಿಸ್ತಾ ಇದೆ. ಇನ್ನು ನಮ್ಮ ಮನೆ ಹಿಂದೆಗಡೆ ಅಂತೂ ಒಂಚೂರು ಕಾಣಿಸ್ತಾ ಇಲ್ಲ. Hi friends, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ನ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ನಾವು ಫ್ಯಾಮಿಲಿ ಟ್ರಿಪ್ ಹೋಗಬೇಕು ಅಂತ ಹೇಳಿ ನಾವು ಸಾಟರ್ಡೇ ಬಂದ್ವಿ. ನಾವು ನಾಳೆ ಸಂಡೇ ಇರೋದ್ರಿಂದ ಎಲ್ಲರೂ ಫ್ಯಾಮಿಲಿ ಟ್ರಿಪ್ ಹೋಗೋದ ಮುತ್ತತ್ತಿ ಅಂತ ಹೇ ಅಂದ್ಕೊಂಡಿದ್ದೀವಿ. ಸೊ ಎಲ್ಲರೂ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ವಿ ಮುಂಚೆನೇ. ನಮ್ಮಪ್ಪ ವೆಲ್ಡರ್ ಮಿಷಿನ್ ಕೇಳಿದರು. ಆ ಮಿಷಿನ್ನ ನಾವು ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗಲ್ಲೇ ನಾವು ಬೈ ಮಾಡಿದ್ವಿ. ನಮ್ಮ ಮನೆಯವರು ಅದನ್ನು ಫಿಟ್ ಮಾಡಿಕೊಡ್ತಾಯಿದ್ರು. ಸೊ ನೋಡ್ತಾ ಇರ್ಬೋದು, ಇದೇ ಆ machine, seven H P machine. ನಮ್ಮ ಅಪ್ಪಂಗೆ ಅಷ್ಟಾಗಿ ಗೊತ್ತಾಗಲ್ಲ ಮಿಷಿನು ಯೂಸ್ ಮಾಡೋದು. ಸೊ ಅದಕ್ಕೆ ನಮ್ಮ ಮನೆಯವರು ಒಂದು ಸ್ವಲ್ಪ ತೋರಿಸ್ಕೊಡ್ತಾಯಿದ್ರು. ಮಿಷಿನ್ ಚೆನ್ನಾಗಿದೆ, ಬಟ್ ಹೇಗೆ ಯೂಸ್ ಮಾಡ್ತಾರೋ ಗೊತ್ತಿಲ್ಲ. ಇನ್ನು ಈ ಮಿಷಿನ್ಗೆ ನಾವು ನಮ್ಮಮ್ಮನ ಕೈಲೇ ಪೂಜೆ ಮಾಡಿಸಿದ್ವಿ, ಯಾಕಂದರೆ ನಮ್ಮಮ್ಮನೇ ಹಿರಿಯವರಲ್ವ, ಹಾಗಾಗಿ. ಇನ್ನು ನಮ್ಮ ತೋಟ ಎಲ್ಲ ಉಳೋದು ಈ ಮಿಷಿನೇ ಅಂದ್ಕೊಂಡಿದ್ದೀವಿ. ನಮ್ಮಪ್ಪ ಯಾವ ಥರ ಉಳ್ತಾರೋ ಗೊತ್ತಿಲ್ಲ. ಎಲ್ಲ ಫಿಟ್ ಮಾಡಿ ನಮ್ಮ ಮನೆಯವರೆಲ್ಲ ತೋರಿಸ್ಕೊಡ್ತಿದ್ದಾರೆ. ಸೊ ಯಾವ ಥರ ಮಾಡ್ತಾರೆ ಅಂತ ನೋಡಬೇಕು ಮುಂದೆ. ಸೊ ಬಟ್ ಈ ಮಿಷಿನ್ ತುಂಬ ಚೆನ್ನಾಗಿದೆ ಅಂದ್ಕೋತೀವಿ, ಯೂಸ್ ಮಾಡಿದ್ಮೇಲೆ ಗೊತ್ತಾಗತ್ತೆ. ಮತ್ತು ನೈಟು ನೈನ್ ಓ ಕ್ಲಾಕಿಗೆ ಓಂ ಶಕ್ತಿ ಮಾಲಾಧಾರಿಗಳೆಲ್ಲರೂ ನಮ್ಮ ಚಿಕ್ಕಮ್ಮ ಅವ್ರ ಮನೆಗೆ ಭಜನೆಗೆ ಬಂದಿದ್ದರು. ಅಲ್ಲಿ ಕಳಸ ಎಲ್ಲ ಕೂರಿಸಿ ಪೂಜೆ ಎಲ್ಲ ಮಾಡಿ ಹೋಗ್ತಾರೆ. ನಾವು ಅದನ್ನ ನೋಡೋಕ್ಕೆ ಅಂತ ಹೇಳಿ ನಾವು ನಮ್ಮ ಚಿಕ್ಕಮ್ಮ ಅವ್ರ ಮನೆಗೆ ಬಂದ್ವಿ.
ಕಪಾಳೆ ರೂಪದಲ್ಲಿ, ಮಾರಮ್ಮ ರೂಪದಲ್ಲಿ, ಮಾರಮ್ಮ ರೂಪದಲ್ಲಿ, ಮಾರಮ್ಮ ರೂಪದಲ್ಲಿ, ದುರ್ಗಮ್ಮ ರೂಪದಲ್ಲಿ, ದುರ್ಗಮ್ಮ ರೂಪದಲ್ಲಿ, ಶಿಶುನಾರಿ ರೂಪದಲ್ಲಿ, ಓಂ ಶಕ್ತಿಯೇ, ಓಂ ಶಕ್ತಿಯೇ, ಬನಶಂಕರಿ ರೂಪದಲ್ಲಿ, ಬಂಡೆ ಕಾಳಮ್ಮನಲೆ, ಬಂಡೆ ಕಾಳಮ್ಮನಲೆ, ಬಂಡೆ ಕಾಳಮ್ಮನಲೆ, ಬಂಡೆ ಕಾಳಮ್ಮನಲೆ, ಬರುವವರು ಹರಸಿಯಲೆ, ಬರುವವರು ಹರಸಿಯಲೆ, ಬಂಗಾಳ ಪರಮೇಶ್ವರೇ, ಬನ್ನಾರೆ ರೂಪದಲ್ಲಿ, ಬನ್ನಾರೆ ರೂಪದಲ್ಲಿ, ಬಿಸಿಮಾರೆ ರೂಪದಲ್ಲಿ, ಹಸಿಮಾರೆ ರೂಪದಲ್ಲಿ, ಕೆಂಪಮ್ಮ ರೂಪದಲ್ಲಿ, ಹೆಸಮಾರೆ ರೂಪದಲ್ಲಿ, ಅನ್ನಪೂರ್ಣೇಶ್ವರ ರೂಪದಲ್ಲಿ, ದುರ್ಗಾದೇವಿ ರೂಪದಲ್ಲಿ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ನೀಲಮ್ಮನ ರೂಪದಲ್ಲಿ, ನೀಲಮ್ಮನ ರೂಪದಲ್ಲಿ, ನೀಲಮ್ಮನ ರೂಪದಲ್ಲಿ, ದುರ್ಗಮ್ಮನ ರೂಪದಲ್ಲಿ, ಬಿಸಿಮಾರೆ ರೂಪದಲ್ಲಿ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ.
ನೋಡಿ ಫ್ರೆಂಡ್ಸ್, ಫ್ಯಾಮಿಲಿ ಟ್ರಿಪ್ ಅಂದ್ಕೊಂಡು ನನ್ನ ತಂಗಿ ಕಣ್ಣಲ್ಲಿ ನೀರು ಹಾಕಿಸ್ತಾ ಇದ್ದಾರೆ ಎಲ್ಲರೂ ಸೇರ್ಕೊಂಡು. ಇವ್ರೇನು ಹೆಡ್ ಮಿನಿಸ್ಟ್ರಾ, ಸುಮ್ಮನೆ ನಿಂತ್ಕೊಂಡವ್ರಲ್ಲ. ಇಲ್ಲಿ ನೋಡಿ ಪಾಪ ನಮ್ಮಕ್ಕ ಕೊತ್ತಂಬರಿ ಸೊಪ್ಪು ಕ್ಲೀನ್ ಮಾಡ್ತಾ ಇದ್ದಾಳೆ, ನಮ್ಮಮ್ಮನೂ ಸೇ ಹೆಲ್ಪ್ ಮಾಡ್ತಾ ಇದ್ದಾರೆ. ಈ ಹಸುಗಳು ಬೇರೆ ಹಾವಳಿಗಳು ಜಾಸ್ತಿ ಆಗ್ಬಿಟ್ಟಿದೆ, ಈ ಎಲ್ಲ ಬಿಟ್ಬಿಟ್ಟಿದ್ದಾರೆ, ಫುಲ್ಲು ಬಂದ್ಬಿಟ್ಟಿದಾವೆ. ಮಕ್ಳುಗಳು ಬೇರೆ ಇದಾವಲ್ಲ, ಹಾಗಾಗಿ ನಮಗೂ ಒಂದು ಸ್ವಲ್ಪ ಭಯ ಈ ಕಡೆ ಎಲ್ಲಿ ಬಂದ್ಬಿಡ್ತಾವೋ ಅಂತ. ಕಬಾಬ್ ಮಾಡ್ತೀನಿ ಅಂತ ವಹಿಸ್ಕೊಂಡಿದ್ದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನೇ ರುಬ್ಕೊಬೇಕಂತೆ ಹಂಗಂತ ಹೇಳಿದ್ದಾರೆ. ಅದಕ್ಕೆ ಅಂತ ಹೇಳಿ ನಾನು ಹೋಗ್ಲಿ ಅಂತ ಅಂದ್ಬಿಟ್ಟು ನಾನು ಒಬ್ಬಳೇ ಹಾಕೊಂಡು ರುಬ್ತಾ ಇದ್ದೀನಿ. ಫುಲ್ಲು ನೈಸ್ ಆಗಬೇಕಂತೆ, ಅಲ್ಲಿವರೆಗೂ ರುಬ್ತಾನೇ ಇರಬೇಕು. ಯಾರೊಬ್ಬರು ಬರಲೇ ಇಲ್ಲ ಹೆಲ್ಪ್ ಮಾಡೋಕ್ಕೆ. ಇವಳು ನಮ್ಮ ಅತ್ತೆ ಮಗಳು ಹೆಲ್ಪ್ ಮಾಡೋ ನೆಪದಲ್ಲಿ ಬಂದ್ಲು, ಬಂದ್ಬಿಟ್ಟು ಹಂಗೆ ಓಡೋಗ್ಬಿಟ್ಲು.
ನೋಡಿದ್ರಾ? ಇಲ್ಲೊಂದದ್ ನೋಡ್ರಿ ಒಂಟಿ.
ಅಯ್ಯೋ, ಫಸ್ಟ್.
ನಾವಿನ್ನೂ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನಕ್ಕೆ ಅಂತ ಹೇಳಿ ಬಂದ್ವಿ. ಯಾರೋ ದೇವ್ರಿಗೆ ಮಡೆ ಹಾಕಿಸ್ತಾ ಇದ್ರು. ಅಂದ್ರೆ ಆಂಜನೇಯನ ಒಕ್ಲವ್ರಿಗೆ ಇದು ಗೊತ್ತಿರತ್ತೆ. ಕಜ್ಜಾಯನ ಮನೆಯಿಂದನೇ ಮಾಡ್ಕೊಂಡು ಬಂದು ದೇವ್ರ ನೈವೇದ್ಯಕ್ಕೆ ಅಂತ ಕೊಡ್ತಾರೆ. ಅಲ್ಲಿ ಯಾರೋ ಒಬ್ರು ಇರ್ತಾರೆ, ಅವರಿಗೆ ದೇವ್ರು ಬರುತ್ತೆ. ಅವ್ರು ಮಾತ್ರ ಆಂಜನೇಯನ್ ತರಾನೇ ಅದನ್ನ ಪ್ರಸಾದ ಸ್ವೀಕರಿಸ್ತಾರೆ. ಅದಾದ್ಮೇಲೆ ದೇವ್ರು ಮೂರ್ ಸುತ್ತು ದೇವ್ರ ಸುತ್ತ ಬರುತ್ತೆ, ದೇವಸ್ಥಾನದ ಸುತ್ತ. ಆನಂತರ ಇನ್ನು ಮಿಕ್ಕಿರುವಂತಹ ಕಜ್ಜಾಯ ಏನಿರುತ್ತೋ ಅದನ್ನ ಭಕ್ತಾದಿಗಳಿಗೆ ಎಲ್ರಿಗೂ ಹಂಚ್ತಾರೆ.
ಲವ್ ನೀನೇ ಮಾಡು. ರಂಜು, ನಿಮ್ಮಪ್ಪ ಫೈವ್ ಮಿಸ್ ಕಾಲ್. ಫೋನ್ ಕೊಡಿ ಬರೋಣ.
ಏ ಧನು, ಏನಿದು?
ನಾನು ಬೆಳಗ್ಗೆಯಿಂದ ನನ್ನ ವ್ಲಾಗ ತೋರಿಸಿಲ್ಲ ನೀನು. ರಂಜು, ಇಲ್ಲಿ ನನ್ನ ನನ್ನ ಮಗನಿಗೆ ತೋರಿಸಿ. ಒಂದ್ಸಲಿನೂ ತೋರಿಸಿಲ್ಲ ನನ್ನ ಮಗನಿಗೆ ನೀನು. ಹಾಯ್ ಪಪ್ಪಿಗಳು, ಹಾಯ್.
ಪರವಾಗಿಲ್ಲ, ಪಾತ್ರೆ ತೊಳಿತಾವ್ರೆ. ಬಾರಿ ಇಲ್ಲಿ.
ಏನ?
ಮಲಚಿ.
ಏ, ಅಲ್ಲ, ಮಂಗಳಮ್ಮ.
ಮಲಚಿ.
ಸ್ಮಿತಾ.
ಸುಸ್ಮಿತಾ.
ಹಾ, ಯಾರು?
ಸುಸ್ಮಿತಾ.
ಸುಸ್ಮಿತಾ ಯಾರು?
ಸುಚ್ಚಮಮ್ಮಿ.
ಹಾ.
ಸರಿ, ಮಂಗಳಮ್ಮ ಅನ್ನು.
ಮಲಚಿ.
ಪೂರ್ತಿಯಾಗಿ ಹೇಳ್ಬೇಕು ಮಂಗಳಮ್ಮ ಅಂತ ಹೇಳು.
ಮಂಗಳಮ್ಮ.
ಇವಾಗ ಹೇಳ್ಬಿಟ್ಲು ಕರೆಕ್ಟಾಗಿ.
ಮಂಗಳಮ್ಮ.
ಮಂಗಳಮ್ಮ.
ಹಾ, ಆಮೇಲೆ ಯಾರು? ಅರ್ಷಿತಾ.
ಅರ್ಚಿತಾ.
ಹಾ, ಜೀವಿತ.
ಜೀವಿತ.
ಆಮೇಲೆ?
ದುಹಿತಾ.
ದೂಹಿತ.
ಹಾ.
ರಶ್ಮಾ.
ರತ್ನ.